ಮಿದು ಬೆರಳಿನ ಸೆಳ್ಳುಗುರಿನ ಹಾಗೆ ಬೆಳ್ಳಗೆ ಬಿದಿಗೆಯ ಚಂದಿರನೇ, ಹಾಯಿಯ ಬಿಚ್ಚದೆ ತೇಲುತ ಹೊರಟೆ, ಹೇಳು ಎಲ್ಲಿಹುದು ನಿನ್ನ ಮನೆ? ನೀಲಾಕಾಶದಿ ದೋಣಿಯ ಹಾಗೆ ತೇಲಿದೆ, ಉರುಳಿದೆ ಬೆಳ್ಳಿ ಬಳೆ. ನನಗೂ ದೋಣಿಯ ಹತ್ತಿಸು, ನಿನಗೂ ಕೊಡಿಸುವೆ ಉಂಡಿ ಕೋಡುಬಳೆ. ಮೂಡಲ ಹೋರಿಯ ಕೋಡಿನ ಹಾಗೆ ಚೂಪಾಗಿರುತ್ತಿಹೆ ಎರಡು ಕಡೆ. ಇರಿಯುತ ನನ್ನನ್ನು ಕೆಡವೇ ಬಿಟ್ಟರೆ ನೋಡು ನಿನ್ನ ಜೊತೆ ಮಾತಾಡೆ. ಕುಂಬಳಕಾಯಿಯ ಹೋಳಿನ ಹಾಗೆ ಬಾನ ಬುಟ್ಟಿಯಲ್ಲಿ ಕುಳಿತಿರುವೆ. ಅಮ್ಮನ ಕೈಯೊಳು ಸಿಕ್ಕರೆ ನೀನು ಕಮ್ಮಗೆ ಒಡೆಯನು ಮಾಡಿಸುವೆ. ಬಾನಲಿ ತೇಲುವ ದುಂಡು ಕನ್ನಡಿ ಹಾಗೆ ಹೊಳೆಯುತಿಹ ಚಂದಿರಗೆ ನನ್ನೀ ಮುಖವು ಕಾಣಿಸುತ್ತಿರುವುದೇ? ನೋಡುವೆ ಬಾರೋ ಕೈಯೊಳಗೆ.